ನಮಸ್ಕಾರ ಸ್ನೇಹಿತರೆ, Story World annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣವರು ಅರ್ಜುನಿಗೆ ಹೇಳಿದ ಮಾತು ಹುಟ್ಟು ಸಾವಿನ ನಡುವೆ ಜೀವನ ಎಂದು ಹೇಳಿದ್ದಾರೆ. ಭಗವದ್ಗೀತೆಯಲ್ಲಿ ವೇದಗಳ ಸಾರವು ಜ್ಞಾನವಾಗಿದೆ. ಉಪನಿಷತ್ತುಗಳು ಮತ್ತು ಉಪನಿಷತ್ತುಗಳ ಸಾರವು ಗೀತೆಯಾಗಿದೆ. ಕುರುಕ್ಷೇತ್ರ ರಂಗದಲ್ಲಿ mahabharata ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಅರ್ಜುನಿಗೆ ನೀಡಿದ ಜ್ಞಾನವು ಗೀತಾ ಎಂದು ಪ್ರಸಿದ್ಧವಾಗಿದೆ. ಬದುಕಿನಲ್ಲಿ ಎಲ್ಲ ಸಮಸ್ಯೆಗಳಿಗೂ ಭಗವದ್ಗೀತೆಯಲ್ಲಿ ಪರಿಹಾರವನ್ನು ನೀಡಲಾಗಿದೆ. ಗೀತೆಯಲ್ಲಿ ಎಲ್ಲ ರೀತಿಯ ಜ್ಞಾನವನ್ನು ನೀಡಲಾಗಿದೆ. ಭಗವದ್ಗೀತೆ ಜ್ಞಾನದ ಪ್ರಸಿದ್ಧ ವಿಷಯಗಳ ಯಾವುವು ಎಂದರೆ, ಹುಟ್ಟು ಸಾವಿನ ನಡುವೆ ಜೀವನ. ಯಾರೂ ಸಾಯುವುದಿಲ್ಲ ಮತ್ತು ಯಾರೂ ಕೊಲ್ಲುವುದಿಲ್ಲ. ಎಲ್ಲವೂ ಕೇವಲ ಉಪಕರಣಗಳು. ಎಲ್ಲ ಜೀವಿಗಳು ಹುಟ್ಟುವ ಮೊದಲು ದೇಹವಿಲ್ಲದೆ ಇದ್ದವು. ಸಾವಿನ ನಂತರ ಅವು ದೇಹವಿಲ್ಲದೆ ಇರುತ್ತದೆ. ಹುಟ್ಟು ಸಾವಿನ ಮಧ್ಯೆ ಬಂದು ಹೋಗುವವರಿಗೆ ಈ ದೇಹವುಳ್ಳವರು. ಹಾಗಾದರೆ ಅವರ ಬಗ್ಗೆ ನಾವೇಕೆ ಶೋಕಿಸಬೇಕು ಎಂದು ಪ್ರಶ್ನಿಸಿದನು. ಎಂದಿಗೂ ಜೀವಗಳ ಆತ್ಮವನ್ನು ಆಯುಧಗಳಿಂದ ಕತ್ತರಿಸಲಾಗುವುದಿಲ್ಲ, ಬೆಂಕಿಯಿಂದ ಸುಡಲು ಸಾಧ್ಯವಿಲ್ಲ, ನೀರಿನಿಂದ ಅದನ್ನು ನೆನೆಸಲು ಸಾಧ್ಯವಿಲ್ಲ, ಗಾಳಿಯು ಅದನ್ನು ಒಣಗಿಸಲು ಸಾಧ್ಯವಿಲ್ಲ. ಓ ಅರ್ಜುನ, ನೀವು ಯೋಗ್ಯ ಮನುಷ್ಯರಲ್ಲದವರಿಗಾಗಿ ದುಃಖಿಸಬಾರದು ಮತ್ತು ಜ್ಞಾನಿಗಳ ಮಾತನ್ನು ಮಾತನಾಡುವುದಿಲ್ಲ. ಆದರೆ ಬುದ್ಧಿವಂತರು ತಮ್ಮ ಪ್ರಾಣವನ್ನು ಕಳೆದುಕೊಂಡಾಗ ದುಃಖ ಪಡುವುದು ಧರ್ಮ. ಒಂದು ದಿನ ಎಲ್ಲರೂ ಮರಣ ಹೊಂದುತ್ತಾರೆ. ಕೆಲವರು ಇಂದು ಸಾಯುತ್ತಾರೆ ಮತ್ತು ಕೆಲವರು ನಾಳೆ ಸಾಯುತ್ತಾರೆ. ಇದು ಸಾವಿನ ಭೂಮಿ ಮತ್ತು ಸಾವು ದೊಡ್ಡ ರೋಗ. ಮರಣವನ್ನು ಹೊರತುಪಡಿಸಿ ಅಮೃತದ ಬಗ್ಗೆ ಯೋಚಿಸಿ. ಕೆಲಸ ಮೇಲೆ ನಿಗಾ, ಕೋಪದಿಂದ ದೂರವಿರಿ. ಮನುಷ್ಯನ ಮನಸ್ಸು ಕೋಪದಿಂದ ಸಾಯುತ್ತದೆ, ಅಂದರೆ ಅವನು ಮೂರ್ಖನಾಗುತ್ತಾನೆ. ಇದರಿಂದಾಗಿ ಸ್ಮರಣೆಯು ಗೊಂದಲಕ್ಕೊಳಗಾಗುತ್ತದೆ. ನೆನಪಿನ ಗೊಂದಲದಿಂದ ಮನುಷ್ಯ ಬುದ್ಧಿಯು ನಾಶವಾಗುತ್ತದೆ ಮತ್ತು ಬುದ್ಧಿಯು ನಾಶವಾದಾಗ ಮನುಷ್ಯನು ತನ್ನನ್ನೇ ತಾನೇ ನಾಶಪಡಿಸಿಕೊಳ್ಳುತ್ತಾನೆ. ಓ ಅರ್ಜುನ, ಎಲ್ಲ ಧರ್ಮಗಳು ತ್ಯಜಿಸಿ, ಅಂದರೆ ಆಶ್ರಯವನ್ನು ತ್ಯಜಿಸಿ ನಂತರ ನನ್ನ ಬಳಿಗೆ ಬನ್ನಿ. ನಾನು ನಿಮ್ಮನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ. ಆದುದರಿಂದ ದುಃಖಿಸಬೇಡಿ. ಮನುಷ್ಯರಲ್ಲಿ ಕೆಟ್ಟ ಕೀಳು ಕಾರ್ಯಗಳನ್ನು ಮಾಡುವ ಮೂರ್ಖರು ನನ್ನನ್ನು ಪೂಜಿಸುವುದಿಲ್ಲ. ನನ್ನ ಭಕ್ತರು ನನ್ನನ್ನು ಹೇಗೆ ಪೂ ಪೂಜಿಸಿದರೋ ಕೊನೆಯಲ್ಲಿ ನಾನು ಅವರ ಪೂಜೆಗೆ ಫಲವನ್ನು ನೀಡುತ್ತೇನೆ. ಕಾಮ, ಕ್ರೋಧ ಮತ್ತು ಲೋಭ ಈ ಮೂರು ವಿಷಯಗಳು ನರಕದ ದ್ವಾರಗಳಿದ್ದಂತೆ. ಅವುಗಳು ಓರ್ವ ವ್ಯಕ್ತಿಯ ಆತ್ಮದ ನಾಶಕ್ಕೆ ಕಾರಣವಾಗುತ್ತದೆ. ಆದುದರಿಂದ ಈ ಮೂರನ್ನು ತ್ಯಜಿಸಬೇಕು. ನಾನು ಮಹಾಕಾಳನಂತೆ ಪ್ರಪಂಚದ ಒಳಿತಿಗಾಗಿ ದುಷ್ಟತನವನ್ನು ನಾಶ ಮಾಡಲು ಈ ಸಮಯದಲ್ಲಿ ಮುಂದಾಗುತ್ತೇನೆ. ಆದುದರಿಂದ ಎದುರಾಳಿಗಳ ಸೈನ್ಯದಲ್ಲಿರುವ ವೀರರು ನಿನ್ನನ್ನು ಬಿಟ್ಟು ಬದುಕುವುದಿಲ್ಲ.
ಅಂದರೆ ನೀನು ಯುದ್ಧ ಮಾಡದಿದ್ದರೂ ಅವರೆಲ್ಲರೂ ನಾಶವಾಗುತ್ತಾರೆ ಎಂದು ಶ್ರೀಕೃಷ್ಣರು ಹೇಳುತ್ತಾರೆ. ಏನಾಯಿತು ಅದು ಒಳ್ಳೆಯದಕ್ಕಾಗಿ ಸಂಭವಿಸಿತು. ಏನಾಗುತ್ತದೆ ಅದು ಒಳ್ಳೆಯದಕ್ಕಾಗಿ ನಡೆಯುತ್ತದೆ. ಏನಾಗುತ್ತದೆಯೋ ಅದು ಒಳ್ಳೆಯದಾಗಿರುತ್ತದೆ. ನಿನ್ನ ಪ್ರೇತದ ಬಗ್ಗೆ ಪಶ್ಚಾತ್ತಾಪ ಪಡಬೇಡ, ಭವಿಷ್ಯದ ಬಗ್ಗೆ ಚಿಂತಿಸಬೇಡ. ಪ್ರಸ್ತುತ ಚಾಲನೆಯಲ್ಲಿದೆ. ಹೋರಾಡುವುದನ್ನು ಕಲಿತುಕೋ ಎಂದು ಕೃಷ್ಣನು ಹೇಳಿದ್ದಾರೆ. ಶ್ರೀಕೃಷ್ಣವರು ಅರ್ಜುನ್ಗೆ ಹುಟ್ಟು ಸಾವಿನ ನಡುವೆ ಏನೂ ಇಲ್ಲ ಎಂದು ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.